ಅವ್ನವ್ನ ಹಸಿ ಖಾರ ತಿಂದು ಅವನವನ್ ಈ ಕಡೆ ಕಬ್ಬನು ಹೊಲಸಿ ಹಿಡ್ಸಂಗಾಗೈತಿ, ಈ ಕಡೆ ಇದು ಮೆಕ್ಕೆಜೋಳ ಹೊಲನು ಹೊಲಸಿ ಹಿಡಿಸ್ಬಿಟ್ಟಿನಿ. ಅವನವನ ಮೊದಲ ಮನಿಗ್ ಹೋಗಿ ಮಕ್ಕೊಳ್ಳೋನು. ಅವನವನ್ ಏನಾಗಿದೆ ಅಲ್ಲಿ ಸಾಕಾಗಿ ಬಿಟ್ಟದು. ಅಯ್ಯಪ್ಪೋ.
ಏ ಭಕ್ತ ಬಾರೋ, ಹಿಂಗ್ಯಾಕ್ ಕೊಟ್ಟ ಹಿಡ್ಕೊಂಡ್ ಅಡ್ಡಾಡತ್ತಿ? ಬಾಯ್ಲಿ ಕುಂದ್ರ ಬಾಯ್ಲಿ.
ಹಾ, ನೀವ್ ಯಾ ಸ್ವಾಮಿ ಓ ಮರ ಇಲ್ಲಿ ಬಂದ್ ಕೂತ ನನ್ ಗಿಡದ ಬಡ್ಯಾಗ?
ಏ ಭಕ್ತ, ನಾನು ಮಟ್ಟ ಮಾಯಗಾರ.
ಮುತ್ಯಾರ ನೀವ್ಯಾರ್ರಿ? ನಾವ್ ನೋಡೇ ಇಲ್ಲ ಇಷ್ಟ್ ದಿನ ಆತ.
ನನ್ನ ಹೆಸರು ಕೇಳಿಲ್ಲ?
ಏನ್ ಮುತ್ಯ?
ಇಡೀ ಆಲ್ ಕರ್ನಾಟಕದಾಗೆ ಹವಾ ಆಗೈತಿ ಮುತ್ಯಂದು.
ಮುತ್ಯ, ನನ್ಗೊಂದ್ ಸಮಸ್ಯೆ ಆಗ್ಬಿಟ್ಟದು ಮುತ್ಯ.
ಏ ಮುತ್ಯ ಅನ್ಬೇಡು, ಸ್ವಾಮೀಜಿ ಅನ್ನಿ. ಏನ್ ಹುಚ್ಚದಿ, ಮುತ್ಯ ಆಗಿಲ್ಲ ನಾನು ಇನ್ನ.
ನಾ ಮುತ್ಯ ಆಗಿಲ್ಲ?
ಮುತ್ಯ ಆಗಿಲ್ಲ ಇನ್ನ.
ಹೌದ್ ಬಿಡು, ಅದೆಲ್ಲ ಕರ್ಗನ ಅದಾವ ಕೂದ್ಲ.
ನೋಡು ಕಾಣ್ತಾವಿಲ್ಲ ಇಲ್ಲಿ?
ಎಲ್ಲಿ?
ಕರಿ ಕೂದಲ್ ಕಾಣ್ತಾವಿಲ್ಲ?
ಕರಿ ಕೂದ್ಲ ಅಲ್ಲಿ ಕಾಣತ್ತ ಮುತ್ಯ, ಮತ್ತೆ ಎಲ್ಲೆಲ್ಲ ಕಾಣತ್ತ ಬಿಡು.
ಏ ಅಲ್ಲಿ ಇಲ್ಲಿ ನೋಡ್ಬೇಡ ಭಕ್ತ, ತಲೆಯನ್ ಕೂದ್ಲ ನೋಡು.
ನೋಡಿನ್ರಿ ಸ್ವಾಮಿ.
ಏನ್ ಭಕ್ತಪ್ಪ ನೀ, ಎಲ್ಲೆಲ್ಲಾರ ಕಣ್ ಹೊಕ್ಕ ನೀವು.
ಸ್ವಾಮಿ, ನನ್ಗೊಂದ್ ತ್ರಾಸ ಆಗ್ಬಿಟ್ಟದ್ರಿ ಅವನ.
ಏನಾಗೈತೋ ಭಕ್ತ, ನಿನ್ನ ಆಸೆನೆ ನಿರಾಶೆ ನಾ ಮಾಡ್ತೀನಿ ಭಕ್ತ.
ಆಸೆ ನಿರಾಶೆ ಮಾಡೋದ್ ಬೇಕಾಗಿಲ್ರಿ ನಮ್ಗ, ಆಸೆ ಇದು ಮಾಡ್ಬೇಕ್ರಿ ನನಗ.
ಏ ಹಂಗೇನು ಆಸೆ ಬಾಳ ಆಸೆ ಪಡಬಾರ್ದು ಅಂತ ನೀ.
ಮತ್ ಏನ್ ಮಾಡ್ಬೇಕ್ರಿ ನಾ?
ಏನಾಗೈತೆ ಅಟ್ಟೆ ನನ್ ಸಮಕ್ಷ ಹೇಳ್ಬೇಕು. ಮತ್ ನೀ ಏನಾರಪ್ಪ ನನಗೊಂದ್ ಹುಡುಗಿ ಓಡಿಸ್ಕೊಡು, ಲಗ್ನ ಮಾಡ್ಕೊಡು ಅಂದ್ರ ನನಗ ಆಗುದಿಲ್ಲ. ಆದ್ರ ನಿನಗ ಆಕಿಗೆ ಯಾ?
ನೀವ ಬರ್ತೀರಿ ಅಣ್ಣ ಮತ್ತ? ನೀವು ಬರ್ತೀರಿ ಮತ್ತ?
ಏ ಸ್ವಾಮಿ, ಏನ್ ಮಾತಾಡ್ತೀವೋ?
ಸ್ವಾಮಿ ನಾ ಅಲ್ರಿ, ನೀವು.
ಏನ್ ಮಾತಾಡ್ತೀವೋ ನಾಯಿ? ಯಪ್ಪು, ಏನ್ ಬರ್ಗೆಟ್ ನನ್ ಮಗ ಅದೀವೋ ನೀ.
ಮತ್ ಹ್ಯಾಂಗ್ರಿ ಹುಡುಗಿ ಬೋಡಿಸ್ ಕೊಡುದಿಲ್ಲ ಅಂದ್ರ ಮತ್ ಎಂತ ಸ್ವಾಮಿ ನೀವು? ನೀವು ಬರ್ತೀರಿ ಏನ್ ರಾತ್ರಿ?
ಏ ಏನ್ ಮಾತಾಡ್ತೀವೋ?
ಮತ್ತ ಅಂತ ಸಮಸ್ಯೆ ನನಗೂ ಬಂದಿಲ್ಲ.
ಎಂತ ನನ್ ಮಬ್ ನನಗ ಮಗ, ಎಂತ ಮಬ್ ನನ್ ಮಗ ಅದೀವೋ ನಿನ್ನ. ಏನ್ ಬರ್ಗೆಟ್ ನಿತ್ತಿ? ನಿಮ್ಮ ಅಪ್ಪ ಹ್ಯಾಂಗಾರ ಹಡ್ದ ನಿನ್ನ?
ಮುಕುಳಿಲಿ ಹಡ್ದಾನ್ರಿ.
ಆ ಎಲ್ಲಾರು ಯಾರ್ ನಿಮ್ಮ ಅಪ್ಪ ಹಡ್ದಾನ, ನಿಮ್ಮ ಅವ್ವ ಹಡ್ದಾಳ?
ಮತ್ ಹ್ಯಾಂಗ್ರಿ? ನಾ ದವಾಖಾನ್ಯಾಗ ಹುಟ್ಟಿರ್ರಿ, ನನಗೂ ಗೊತ್ತಿಲ್ಲ. ನಾ ಹುಟ್ಟದಾಗ ಇನ್ನ ಕಣ್ಣು ಮುಚ್ಚಿತ್ರಿ ನಾನು ಎರಡು.
ಅಯ್ಯಪ್ಪೋ, ಎಂತಾವ್ ನಾಲಾಯಕದಿ ಓ ನೀ. ನಮ್ಮ ಸ್ವಾಮಿ ಹುಚ್ಚಿಡಿಸಿದಲ್ಲ, ಈ ಸ್ವಾಮಿನೇ ಮಾಡಿಸಿದಪ್ಪ ನೀ.
ಅದ ಏನ್ರ ಅಲ್ರಿ ನಿಮ್ ಹೆಸರು?
ಭಕ್ತ, ನಿನ್ ಸಮಸ್ಯೆ ಹೇಳಪ್ಪ ನನಗೆ.
ಸ್ವಾಮಿ, ನನ್ ಸಮಸ್ಯೆ ಇದು ರೀ.
ಏ ತಯ್ಯಲಿ, ಏನ್ ಮುಖ ಕಿಡಿತಿ? ಏನ್ ದರಿದ್ರ ಸುಳಿ ಮಗ ಅದೀವ ನೀ? ನನ್ನ ಮುಖ ಕಿಡಿತಲ್ಲ, ಕಂಡಪ್ಟಿ ಹೇತಿ ಏನ್ ಅದ್ರಾಗ? ಅಯ್ಯಪ್ಪೋ.
ಏ ಸ್ವಾಮಿ, ಹೇತಿಲ್ರಿ, ಅದು ಸಣ್ಣ ಚರ್ಗಿನೇ ಐತ್ರಿ ಹಂಗ.
ಅಲ್ಲಿ ತಂಡ ಚರಿಗಾಗಿರಿ ಇಟ್ಟಿದೆ ನೋಡು. ಏ ಅಪ್ಪೋ, ಏನ್ ಹೊಲಸ್ ಹಿಡಿಸ್ತೀವೋ? ಏ ಮೋತಿ ಹಿಡಿದ ಹೋಗಿ ಹೋಗಿ.
ಏನ್
ಏ ಅಪ್ಪ, ನಾನ್ ಏನ್ ಮೊದಲೇ ಮುಂಜಾನೆ ಉಪ್ಪಿಟ್ಟು ಮಾಡಿ ಹಾಕಿದ್ರು, ಅದನ್ನೇ ಕಾರ್ಕೊಳಕ್.
ನಿಮ್ಗೂ ಮದ್ವೆ ಆಗ್ಯದ್ರಿ?
ಏ ಇಲ್ಲ ಮರೆ, ಅಲ್ಲಿ ಈ ಸದ್ದ ನಮ್ಮ ಗುಡಿಯಾಗ ಇದು ಇಟ್ಟೇವ್ ನಾವ್ ಅಡಿಗೆ ಮಾಡೋರ್ನ.
ಹಾ, ಹಂಗನ್ರಿ. ಮತ್ ಹೇತ್ ಅನ್ನಂಗ್ ಕೇಳಿಸ್ತಾಳ್ರಿ ನನಗ.
ಹಾ, ಏ ಏನ್ ತಿಲ್ಪ, ನನಗೇನ್ ಲಗ್ನ ಏನ ಏನೂ ಆಗಿಲ್ಲ ನನಗ.
ಅದೇ ಅಂತೀನ್ರಿ ನಾ, ಅದೇ ಸ್ವಾಮಿ ಅನ್ನ ಲಗ್ನ ಆಗುದಿಲ್ರಿ ಅದಕ್ಕೆ.
ಏ ಸ್ವಾಮಿ ಲಗ್ನ ಆಗಲ್ಲ, ಮತ್ ಎದಕ್ ಸನ್ಯಾಸಿ ಆಗಿನ?
ಅದ್ ಬಿಡ್ರಿ, ನನಗ್ ಇದು ಆಗ್ಯದ್ರಿ.
ಅದನ್ನು ತಿಳ್ಕೊಳಲ್ಲಪ್ಪ ನೀ. ಏ ಯಪ್ಪ, ತಯ್ಯೋ ಕೈ, ಮತ್ತ ಅದನ್ನ ಹೇಳ್ತಿಲ್ಲ ನನಗ.
ಅದರಿ, ಅದು ಹತ್ತಿ ಬಿಟ್ಟದ, ಏನ್ ಮಾಡ್ಬೇಕು ಗೊತ್ತಾಗಲಿ ಅದ್ರಿ.
ಏನ್ ಹತ್ತೈತಿ? ಕೈ ಹತ್ತೈತಿ?
ಕೈ ಅಲ್ರಿ, ನನಗ್ ಇದು ಆಗ್ಯದ್ರಿ.
ಅಯ್ಯಪ್ಪ, ಎಷ್ಟ್ ನಾಚ್ಕೊಳತ್ತಿ ಓ ಮರೆ, ಹೇಳ.
ನಾಚುದಲ್ರಿ, ಅದು ಹೆಂಗ್ ಹೇಳ್ಬೇಕು ಅನ್ನೋದು ಗೊತ್ತಾಗಲ್ಲ.
ಬಾಯಿಲಿ ಹೇಳ, ಮತ್ತೆ ಎದ್ರಲ್ಲಿ ಹೇಳ್ತೆ? ಮುಕುಳಿಲಿ ಹೇಳ್ತೇನ ಇಲ್ಲ ಕಿವಿಲಿ ಹೇಳ್ತೆ?
ಹೇಳ್ಬಿಡ್ಲೇನ್ರಿ?
ಏ ಏನ್ ಹೊಲ್ಸದಿ ನೀನ?
ನನಗ ಸಂಡಾಸ್ ಹತ್ತದ್ರಿ.
ಈ ಅಪ್ಪು ಇಪ್ಪ ಸಂಡಾಸನ ಬೇಡ.
ಮತ್ತೆ
ಚರ್ಗಿ ತಗೊಂಡ್ ಕೂತೈತ, ಚರ್ಗಿ ತಗೊಂಡ್ ಹತ್ತೈತ ತಾನು.
ನಮ್ಗ ತಿಳಿದಿಲ್ರಿ. ಅದು ಹೆಂಗ್ರ ಹೋಲ್ರಿ, ನೀವು ರಿಯಲ್ ಸ್ವಾಮಿ ಅನ್ನೋದೇ ನನಗ್ ಹೆಂಗ್ ಪುನಃ ಹಿಡಿಬೇಕ್ರಿ ನಾ?
ಹಾ. ರಿಯಲ್ ಸ್ವಾಮಿ ಅನ್ನೋದು ಏನ್ ನೋಡ್ತಿ ನಂದು?
ನಿಮ್ ಮಂತ್ರ ಶಕ್ತಿಲೆ ನನಗ್ ಏನ್ರ ಮಾಡಿ ತೋರಿಸ್ರಿ, ಅಂದಾಗ ನಾ ನಂಬ್ತೀನಿ ನಿಮ್ನ.
ಏ ನಂದೊಂದ್ ನಿಂಬಿಕಾಯಿ ಐತಿ.
ಹಾ.
ಆ ನಿಂಬಿಕಾಯಿಲೆ ತೋರ್ಸ್ಲ್ಯಾ?
ಹಾ, ತೋರಿಸ್ರಿ.
ಅದ್ ಏನ್ ಮಾಡುದ್, ದೇವ್ರ ಒಂದೇ ಕೊಟ್ಟ ನನಗೂ.
ನಿಂಬಿಕಾಯಿ ಒಂದೇ ಅದನ್ರಿ ನಿಮ್ದ?
ಏ ನಿಂಬಿಕಾಯಿ ಗಿಡದಂದ್ ಒಂದೇ ತಂದಿನ ಹೋಮರ, ನೀ ಏನ್ ತಿಳ್ಕೊಳತಿ?
ನಾ ಎಲ್ಲಿ ಬಾಳೆಕಾಯಿ ಇನ್ನೊಂದ್ ನಿಂಬಿಕಾಯಿ ಇಲ್ಲ ಅಂತ ಮಾಡಿ.
ಏ ಏನದು ಒಬ್ರು ನಾವ್ ಸನ್ಯಾಸಿ ಇದೇವಿ, ಜ್ಞಾಪ್ ತೆಗಿಬೇಡ ಅದರ್ದು.
ಅದು ಇದ್ದಿರೋ ಏನೋ ಉಪಯೋಗ ಆಗಲ್ಲ ಅಲ್ರಿ, ಹೇಳ್ರಿ ಹೇಳ್ತೀನಿ.
ಹಾ, ಅದಕ್ಕೆ ಅದೆಲ್ಲ ಬಂದೇ ಆಗೈತಿ ನಮ್ಗ. ಇದು ನಿಂಬಿಕಾಯಿ ಐತಿಲ್ಲ?
ಹಾ ರೀ.
ಈ ನಿಂಬಿಕಾಯಿ ಮಟ್ ಮಾಯ ಮಾಡ್ಲ್ಯಾ?
ಮಾಟ್ ಮಯ ಬಾಡ್ರಿ, ನೀವೆಲ್ಲಾ ಗೊತ್ತದ.
ಹಾ,
ನೀವ್ ಏನ್ರ ಗದ್ದ ಎಬ್ಸಿದ್ರಿ ಅಂದ್ರ ನನಗಿನ್ ಟಮಾಟಿ ಮಾಡಿ ತೋರಿಸ್ರಿ.
ಟಮಾಟ್ಯಾ?
ಹಾ ರೀ. ಸ್ವಾಮಿ, ಕಣ್ಣು ಮುಚ್ಚಿದ್ರ ಸತ್ರೇನ್ರಿ?
ಏ ನೀ ಹಂಗ್ ಮಾತಾಡ್ಸ್ಬಾರ್ದು, ಮಂತ್ರ ಹಾಕಾಗ ನೀ ಡಿಸ್ಟರ್ಬ್ ಮಾಡ್ತಿ.
ಮಂತ್ರ ನಮ್ ಕೇಳಂಗೆ ಹಾಕ್ಬೇಕ್ರಿ ನೀವು, ಅಂದ್ರ ನಂಬ್ತೀನಿ ನಾ ನಿಮ್ನ.
ನಿಮ್ ಕೇಳಂಗೆ ಹಾಕ್ಬೇಕಾ?
ಹಾ, ಹಾಕ್ರಿ.
ಏನ್ ಮರ, ಮತ್ ಮಂತ್ರ ನೆಪ ಹರಿದ ನೋಡಿ.
ಸ್ವಾಮಿ, ಏನ್ರ ಅಂದ್ರಿ ಏನ್ರಿ?
ಈ ಏನೂ ಇಲ್ಲೋ ಮರ.
ಹಾ, ಹಾಕ್ರಿ.
ಮಂತ್ರ ನೆಪ ಹರ್ತದು.
ಹಾ, ಹಾಕ್ರಿ.
ಹೇಳ.
ಹಾ.
ದಾಶ ಶ ಶ ಶೋ ಶ ಶ ಯೋ ಶ ಯೋ ಶ ಯೋ ಯ ಶ ಯೋ ಯ ಯೋ ಶ ಯೋ ಯ ಯೋ ಯ ಶ ಯೋ ಯ ಯೋ ಯ ಶ ಶ ಶೋ ಶಂ ಶ. ಈ ಸದ್ದ ಇದನ್ನ ಇದು ಮಾಡ್ತೀನಿ ನೋಡು. ನಿಂಬೆಕಾಯಿ ಐತಿಲ್ಲ ಇದು?
ಹಾ ರೀ.
ಟಮಾಟಿ ಮಾಡ್ತೀನಿ ನೋಡು.
ಹಾ.
ಓಂ ದಾಮ್ ದುಷ್ ಟಮಾಟಿ.
ಆ ಗುರುಜಿ.
ಏ ಮಂತ್ರ ನಮ್ಮದು ಬಾಳ ಡೇಂಜರ್ ಇದೆ.
ನಿಮ್ಮದು ಐತ್ರಿ ಹಂಗಾದ್ರ?
ಏನು ಮಂತ್ರ ಐತಿ.
ಅದೇ ಶಕ್ತಿ ಆದ್ರ ನಿಮ್ಗೂ ಹಂಗಾದ್ರ.
ಈಗ ನೋಡು, ಕೆಂಪು ಲಾಲ್ ಲಾಲ್ ಟಮಾಟಿ.
ಹಂಗಾದ್ರ ನನಗ ಏನ್ರ ಮಂತಿಸ್ ಕೊಡ್ರಿ ಇದು ಹೋಗಂಗ.
ಏನ್ ಹೋಗ್ಬೇಕ್ ನಿನ್ ಹೊಟ್ಟೆನ್ ಕಳ್ಳ?
ಹೊಟ್ಟೆನ್ ಕಳ್ಳಲ್ರಿ, ಸಂಡ ಸತ್ಯದಲ್ರಿ, ಅದು ಹೋಗಂಗ್ ಮಾಡ್ಬೇಕ್ರಿ.
ಏನ್ ನಿನ್ ಹೋಳಿಗೆ ಮಾಡಿದ್ರೆ ಕಟ್ಟಿನ ಸಾರಿಗೆ ಕಡ್ದೆ ನೋಡು.
ಇಲ್ರಿ.
ಹ.
ಅದು ಮಾವಿನಕಾಯಿ ಸಿಕ್ನಿ ಹೊಡ್ದಿನ್ರಿ.
ಏ ಅಪ್ಪು, ಮೊದಲ ಮಾವಿನಕಾಯ್ದಾಗ ಹುಳ ಪಳ ಆಗಿರ್ತಾವ ಮಾವಿನಕಾಯಿ ಶೀಕಣಿ. ನಿಮ್ಮ ಅವ್ವ ಸಸ್ತದ ಬಾಜಾರ್ದಾಗ ಹಾಕೊಂಡ್ ಬಂದ್ಬಿಟ್ಟಾಳ, ನೀ ಕಟ್ಟದ್ ಬಿಟ್ಟಿ ಮಾವಿನಕಾಯಿ.
ಅದು ಗೊತ್ತಾಗ್ಲಿಲ್ಲ ಬರ್ರಿ ನನಗೂ. ಈ ಪಟ್ಟಣ ಕೊಡ್ರಿ ಮತ್ತ.
ಲಗ್ನದ ಆಗೈತೆ ಅಲ್ಲ?
ನನ್ಗೇನ ಆಗಿಲ್ರಿ.
ಏ ನಿನಗೇನ್ ಆಗಬೇಕು ಬಿಡು, ಅಲ್ಲಿ ಹಾಕಿಸಿತಿ, ನನಗ್ ಗೊತ್ತೈತಿ ನಿಂದೆಲ್ಲ.
ಮತ್ ಏನ್ ಮತ್ ಹಂಗ ಕೇಳಿದ್ರಿ ಏನ್ ಹೇಳ್ಬೇಕು ಹೇಳ್ರಿ ನಾ.
ಹಾ,
ಪಟ್ಟಣ ಕೊಡ್ರಿ, ನಾ ಹೋಗ್ಬೇಕಿನ.
ಏನ್ ನಿನ್ಗ ಮಂತ್ರ ಹಾಕಿ ಕೊಡ್ಬೇಕಾ?
ಹಾ ರೀ.
ಈ ಟಮಾಟಿ ಹೋಯ್ತೀನಿ ಹೇಳ್ತೀನಿ, ಈ ಟಮಾಟ್ಯಾಗೆ ಮಂತ್ರ ಹಾಕಿ ಕೊಡ್ತೀನಿ ತಡಿ.
ಹ್ಮ್, ಹಾಕ್ರಿ.
ಓಂ ದಾಮ್ ದುಷ್ ಶ ಶ.
ಹೋಗ ಮನಿಗ್ ಹೋಗಿ ನಿಮ್ಮ ಅವ್ವನ ಕಡೆ ಟಮಾಟಿ ಸಾರ್ ಮಾಡ್ಸೊಂದ್ ಹೊಡಿ.
ಟಮಾಟಿ ಸಾರು ಕಡಿಮೆ ಹಾಕದ್ರಿ?
ಹಾ, ಟಮಾಟಿ ಸಾರ್ ಕಮ್ಮಲಿಕ್ಕ ನನಗ ಹೇಳಿ.
ಬಾಳಿಕಾಯಿ ಸಾರು ಮಾಡಕ್ ಮಾಡಿಸ್ಬೇಕನ್ರಿ ಮತ್ತ?
ಬಾಳಿಕಾಯಿ ಸಾರಲ್ಲೋ, ನಾ ಹೇಳ್ದ ಟಮಾಟಿ ಸಾರ್ ಮಾಡು.
ಹಾ ರೀ.
ನಿಮ್ಮ ಅವ್ವಾಗ ಹಿಚ್ಚಿಗತ್ತೇಳು, ಹಿಚ್ಚಿಗ.
ಹಾ ರೀ.
ಹಿಚ್ಚಿಗಿ ಅಗದಿ ಅದಕ್ ಪಾನಿ ಉಪ್ಪ ಖಾರ ಏನು ಹಾಕ್ಬೇಡ.
ಹಾ ರೀ.
ಒಣ ಟಮಾಟಿ ಇಟ್ಟೆ ಕುದ್ಸೊಂದ್ ಹೊಡಿ.
ಸ್ವಾಮಿ ರೀ, ಇನ್ ಸಾರ್ ಮಾಡ್ಕೊಂಡ್ ಹೊಡಿತೀನ್ರಿ, ಹಸಿದೆ ನಾ ಹೋಲ್ರಿ ಏನ?
ಏ ಪಿಜ್ಜಾ ಕೊಡು, ಪಿಜ್ಜಾ.
ಪಿಜ್ಜಾ ರೀ?
ಪಿಜ್ಜಾ.
ಪೀಸ್ ಗೀಸ್ ಹೊಡ್ಯಾಕ್ ಬಂದಿಲ್ರಿ ನಾ ಇಲ್ಲಿ, ಅದೇ ಸಂಡಾಸ್ ಹತ್ತಿದಲ್ರಿ ಅದ್ರ ಸಲ.
ಏ ಮಳ್ ನನ್ ಮಗನ, ದಕ್ಷಿಣ ಇಡು. ಮುಂಜಾನೆ ದೇವ್ರ ಗುಡಿಗ್ ಬಂದಿ ಮತ್ತ ಹೋದೆ ಅಂದ್ರೆ ಎಲ್ಲಿ ಹೋದೆ ಅಂದ್ರೆ ನಿನಗ ಒಂದ್ ಇಟ್ಟು ಏನೋ ಹತ್ತುದ ಇಲ್ಲ ನಿನಗ. ದರಿದ್ರ ನನ್ ಮಗ ಹಾಕಿ ನೋಡಿ, ದಕ್ಷಿಣ ಇಟ್ಟು ಹೋಗು.
ಮತ್ತ ಅದು ಬರ್ತದಿಲ್ರಿ ಮತ್ ಹಿಂದಾಗಡೆ ಆದ್ರು?
ಅದು ಬರ್ತೈತಿ ನಿನಗಿನ್ನ. ಈ ಗುಡಿಗೆ ರೊಕ್ಕ ಇಟ್ಟು ಹೋದೆ ಅಂದ್ರೆ ತಿಳ್ಕೊನಿ, ನಿನಗ ಈ ಮುತ್ಯಾರಿಗೆ ಇಟ್ಟ ನಿನಗ ದಕ್ಷಿಣ ಹೆಚ್ಚಾಲಿಕ್ಕ ನನಗ್ ಕೇಳು.
ಹಾ ರೀ. ಆಯ್ತಾಳ್ರಿ.
10,000 ಒಂದ್ ಇಟ್ಬಿಡು, ಮತ್ತೇನ್ ಮಾಡ.
10,000 ಒಂದಿಲ್ರಿ, ಒಂದ್ 100 ರೂಪಾಯಿ ಕೊಡ್ತೀವಿ ನೋಡ್ರಿ ಬಾ.
ಏ ನಿನಗ ರೊಕ್ಕ ನಾ ಹೆಚ್ಚಾಗ್ಬೇಕಿಲ್ಲಪ್ಪ, ನೀ ಈ ಒಂದ್ ಹೊಲ ಹಿಡ್ದಿ ನಾಲ್ಕ್ ಹೊಲ ಹಿಡಿಯಂಗ ಆಕೈತಿ ನಿನಗ.
ಹಾ ಹಂಗ್ರಿ, ಹಂಗಂದ್ರ ಇಡುನ್ ತಗೋರಿ.
ಹಾ, ಒಟ್ಟ ಒಂದ್ ತಿಂಗಳದಾಗೆ ಮಾಡ್ತೀನ.
ತಗೋರಿ. ಎಲ್ಲಿ ಅಲ್ಲಿ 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 ಇಡ್ತಿದ್ನಲ್ರಿ ನಾನೇ.
ತೋಮ. ಏ ಸೋಮವಾರ ಸೋಮ.
ತೆಗದಿಟ್ಟುಕೋರಿ ಮತ್ತ ನಾ ಹೋಲ್ರಿ ಏನ?
ಹಾ ಹೋಗ್ಪ.
ಕಾಲ್ ಗಿಲ್ ಮುಗಿಬೇಕನ್ರಿ ಮತ್?
ಏ ಇಲ್ಲ ಇಲ್ಲ ಬೇಡ.
ಮುತ್ಯಾರ ಮುತ್ಯಾರ, ನಮ್ ಚಡ್ಡ ಹರ್ದ್ 12 ಆಗೈತ್ರಿ ಮುತ್ಯಾರ.
ಓ ಚಡ್ಡಿ ಅಲ್ಲ, ನಿಂದ ಎಲ್ಲ ಹರ್ದ ಹನ್ನೆರಡು ಆಗೈತಿ. ಚಡ್ಡಿ ಇಟ್ಟೆ ನಿನ್ಗ್ ಗೊತ್ತಾಗೈತಿ, ನಿನ್ ಜೀವನಾನೇ ಹರ್ದ ಹನ್ನೆರಡು ಆಗೈತಿ, ನನ್ಗ್ ಗೊತ್ತಾಯ್ತಿ ನೀ ಬರಾನ.
ಒಂದಿಟ್ ಪರಿಹಾರ ಮಾಡ್ರಿ ಮುತ್ಯಾರ.
ಏ ಪರಿಹಾರ ಏನ್ ಮಾಡ್ಬೇಕು ಈ ಚಡ್ಡಿಗೆ? ಎಲ್ಲಾರ ಇದು ಐತಿ ಹೇಳ ನೋಡಗ, ಒಟ್ಟು ತಾಲ್ ತೂತ್ ಬಿದ್ದೈತಿ.
ರಾತ್ರಿ ಹಾಕೊಂಡಾಗ ಚಲೋ ಇರ್ತೈತ್ರಿ, ಮುಂಜಾನೆ ಏಳ್ಟ್ಲೆ ಹಿಂಗ ಆಗ್ಬಿಟ್ಟೈತ್ರಿ. ಹೆಂಗ್ರಿ ಇವ್ ತಾಳ್ಕಿನೇ?
ನಿನ್ ಮದ್ವಿ ಆಗಿಲ್ಲ ನೀನ?
ಮದ್ವಿ ಆಗೇತ್ರಿ.
ಮದ್ವಿ
ಹೆಂಡ್ತಿ ತವ್ರ ಮನಿಗ್ ಹೋಗ್ಬಿಟ್ಟಾಳ್ರಿ, ಚಡ್ಡಿ ಹರಿಯಾಕತ್ತಾವ್ರಿ, ಕೂದಿನೂ ಹರಿಯಾಕತ್ತಾವ್ರಿ.
ಅಯ್ಯಪ್ಪೋ, ನೀ ಅನಾವತ್ತ ಸುಳಿ ಮಗ ಮನುಷ್ಯ, ನೀ ಹೆಂಗ ಕೋದಿ ಇದು ಹರಿಯಾಕತ್ತಾವ?
ಹೆಂಗ್ರಿ ಮುತ್ಯಾರ ಬಾಯಿ ನಿಮ್ದ್ ಏನ್ರಿ ಹಂಗ್ ಬೈದ್ರಿ ಹಲ್ಕಾಟ?
ಏ ಬೈದಲ್ಲೋ ಅದು ಇದು ಐತಿ ಅದು ಹಂಗ ಶಾಶ್ವತ ನಿಮ್ಮಂತವ್ರ ಏನ್ ಮಾಡ್ ನೋಡ್ಗ. ಈ ಚಡ್ಡಿಗೆ ಒಂದ್ ತವಲ್ಯಾರ ಗಟ್ಟಿ ಐತೇನು ಒಟ್ಟು ಈ ಪರಿಹಾರದ 12 ಮಾಡಿ ಚಡ್ಡಿದು.
ಪರಿಹಾರ ಮಾಡ್ರಿ ಮುತ್ಯಾರ.
ಮತ್ತ ಅಲ್ಲ ಏನ್ ಪರಿಹಾರ ಮಾಡಿ ಹೇಳ ನೀ? ಹಿಂಗ್ ಮಾಡ್ಕೊಂಬಂದ್ರ ಚಡ್ಡಿದ ಗತಿ.
ಮುತ್ಯಾರ ಅದಿರಿ, ಹೇಳ್ಬೇಕ್ರಿ ನೀವೇ ನಿಮ್ ತಂದಲ್ಲಿ ಅದಕ್ಕೆ ಬಂದೇವ್ರಿ.
ಏ ಯಪ್ಪು, ಯಾ ಮುತ್ಯಾರು ಹಿಂಗ್ ಮಾಡಿದ್ರೆ ಹೆಂಗ? ನನ್ ಕಡೆ ಮಂತ್ರ ಅದಾವ, ನಾ ಬ್ಯಾರೆ ಮಂತ್ರ ಹಿಂಗ್ ಹೇಳ್ತೀನಿ ಕಡೆ ನಿಮ್ಮದು ಹೇಳಕ್ ವಾಲ್ ಅಂದಿಲ್ಲ. ಈ ಪರಿ ಚಡ್ಡಿ ಹರಿಯ.
ಮುತ್ಯಾರ ಮುಂಜಾನೆ ಹೋಗಿ ಬಾಜಾರ್ಕ್ ಹೋಗಿ ಇಂತ ಚಡ್ಡಿ ತರ್ತೀನ್ರಿ, ರಾತ್ರಿ ಹಾಕೋತೀನ್ರಿ, ಹರ್ದೇ ಬಿಟ್ಟಿರ್ತೈತ್ರಿ.
ಹಾ. ಏ ಚಡ್ಡಿನೇ ಹಾಕೊಳದ್ ಬಿಟ್ಬಿಡೋ ನೀನ್ ಮ್ಯಾಗ.
ತಮ್ಮ ಹೊರಗ್ ಬರ್ತಾನ್ರಿ ಮುತ್ಯಾರ.
ಏ, ಏನ್ ಮಾತಾಡ್ತೀವ? ತಮ್ಮನ ಯಾಕೆ ಹೊರಗ್ ಬಿಡ್ತಿ? ಮನಾರ ಮನಿನೇ ಇರ್ತೈತ್ಲ.
ಮತ್ ಚಡ್ಡಿ ಹಾಕೋಬೇಡ ಅಂತೀರಿ ಅಲ್ರಿ ಮುತ್ಯಾರ.
ಏ, ನೀನ ಮನಾರ್ ಮನ್ಯಾಗೆ ಬಿಡು, ಅಲ್ಲೇ ಮನ್ಯಾಗ ಓಡಾಡಲಕ್ಕವ. ಹೊರ ಒಟ್ಟ ಹೊರಗ್ ಬಿಟ್ಟಿ ಮತ್ ಮಂದಿ ಮಕ್ಳು ತಗೊಂಡ್ ಹೊಡಿತಾರ ಮ್ಯಾಟ್ ಮ್ಯಾಟ್ಲಿ.
ಮತ್ ಹೊರಗ್ ಹೋಗ್ಲಾರ ಹೆಂಗ್ರಿ ಮುತ್ಯಾರ? ಚಡ್ಡಿ ತರಾಕ್ ಹಿಂಗ್ ಹರಿ ಆಗ್ತಾವ್ರಿ.
ಏ, ಎಲ್ಡಿಂಗ್ ಮಾಡ್ಸೊಂಬಿಡು ನೀ. ಚಡ್ಡಿ ಬಾಳ ಹರಿಯಾತಾವ ಅಂದ್ರ ನೀ ಏನ್ ತಗಿರ್ತಾಳ ಅದಕ್ ಇದು ಆಗತ್ತಾವು.
ಏಡಿಂಗ್ ಹೊಡಿತಾರ ರೀ ಮುತ್ಯಾರ ಇದಕ್ಕ?
ಎಲ್ಡಿಂಗ್ ಚಡ್ಡಿ ಮಾಡ್ಸೊಂಬ, ಮತ್ ನಿನಗ್ ಯಾವ ತಲ್ಲಿಕ ಏನ್ ಮಾಡವ್ ನೀ?
ನಿಮ್ಗೆ ಕೊಡ್ತೀನ್ರಿ, ನೀವೇ ಹೋಗಿ ಸಂಜಿಕ್ ಹೋಗಿ ಹೊಡ್ಸೊಂಬರ್ರಿ ಏಡಿಂಗ.
ಏ, ಏನ್ ಮಾತಾಡ್ತೀವೋ? ನನಗೇನ್ ನಿನ್ ಚಡ್ಡಿ ಹೊಡ್ಸೊಂಬರಕ್ ಹೋಲ್ಯಾ?
ಹ್ಞೂನ್ರಿ.
ನಾನ್ ಚಡ್ಡಿನ ನಾ ಯಾವ ಹೊಡ್ಸಿಲ್ಲ, ಸುಮ್ಮದೀನಿ ಇಲ್ಲಿ. ಮತ್ತ ನಿನ್ ಚಡ್ಡಿ ಹೊಡ್ಸೊಂಬ ಅಂತ ಹೇಳ್ತ್ಯಾ?
ನಾವ್ ಎಂದು ಏಡಿಂಗ್ ಹೊಡ್ಸಿಲ್ರಿ ಚಡ್ಡಿಗೆ, ಅದಕ್ಕ ನೀವು ಹೋಗಿ ಹೊಡ್ಸೊಂಬರ್ರಿ ಅಂದೆ.
ಕಡಿ ಕೆಬ್ಬನ್ ಚಡ್ಡಿ ತಗೋರೋ ಮರ, ನೀ ಏನ್ ಮಾಡವ್? ನಿನ್ಗೆ ಯಾವ ತಾಳಿಕ ಏನ್ ಮಾಡವ?
ಮುತ್ಯಾರ, ನೀವು ಕೆಬ್ಬನ್ ಚಡ್ಡಿ ಹಾಕೋತೀರಿ ಏನ್ರಿ?
ಏ, ನಾ ಮೊದಲ್ ಚಡ್ಡಿನೇ ಹಾಕೊಳಲ್ಲ ಮರ.
ಎಂತ ಮುತ್ಯಾರಿ ನೀವು?
ಏ, ಮತ್ ಏನ್ ಮಾಡುದು? ನಮ್ಗೆ ಏನು ಚಂದ ಇಲ್ಲ ಅದು ಚಡ್ಡಿದು.
ಹೆಂಗ್ರಿ ಮುತ್ಯಾರ, ನೀವು ಏನ್ ಚಡ್ಡಿ ಹಾಕೊಳಲ್ಲ, ನಾವ್ ಗಾಬ್ರಿ ಅದೇವ್ರಿ.
ಏ, ಗಾಬ್ರಾಗ ಅದ್ರಾಗ ಏನ್ ದೊಡ್ಡ ವಿಷಯ ಆಯ್ತು ನನ್ಗೆ? ನಿನಗತ್ಲೆ ಏನ್ರ ಮಕ್ಳ ಏನದ? ನಾವು ಗುಡ್ಯಾಗ ಮಂತ್ರ ಹೇಳೋರ್ ನಾವ್ ಬರೀ.
ಯಾರ ಹೆಣ್ಮಕ್ಳು ಮತ್ ಹಿಂಗ ಕೇಳಾಕದು ಮಾಡಾಕ್ ಬಂದ್ರ ಹೆಂಗ್ರಿ ಮುತ್ಯಾರ ಅದು?
ಏ, ಟ್ರಾವೆಲ್ ಬಂದೋಬಸ್ತ್ ಸುತ್ಕೊಂಡಿರ್ತೇವ ಮರ. ಏನ್ ಮಾತಾಡ್ತೀವಿ ನಾವ್? ಹಂಗ್ ಬಿಟ್ಟೇ ಬಿಟ್ಟಿರ್ತೇವಲ್ಲ ಮೊದ್ಲು. ಎದಕ್ ಸನ್ಯಾಸಿ ಆಗಿರ್ತೇವ ನಾವ್ ಇಲ್ಲಿ?
ಹಾ, ಈ ಪರಿಹಾರ ಮಾಡ್ರಿ ಮುತ್ಯಾರ, ನೋಡ್ರಿ ಇದು ಹಿಂಗ ಆಗೈತಿ.
ಏನ್ ಪರಿಹಾರ ಮಾಡ್ತೀವಿ ಮರ ಇದಕ್? ಒಂದ್ ಎಲ್ಲಿ ಬೆಕ್ಕದಲ್ಲಿ ತೂತ್ ಬಿದ್ದಾವ ಮರೆ.
ಈ ಹೊಲಿಗೆರೆ ಹೊಲಿಗೆರೆ ಹಾಕ್ರಿ.
ಒಂದ್ ತೂತ, ಎರಡ್ ತೂತ, ಈಗ ಎಲ್ಲಿ ಹೊಲಿಗೆ ಹಾಕ್ತಿವೋ ಇದಕ್ಕ? ಏ, ಹೊಲಿಗೆ ಹಾಕಾಕ್ರ ಎಲ್ಲಿ ಜಾಗ ಐತ್? ನಡ್ಯಾ ಸುಳಿ ಮಗನ, ಏನ್ ಕಿರಿಕಿರಿ ಒಲೆ? ಎಲ್ಲಿ ಅವ್ರು ಬರ್ತೀರಿ ನೀವು?
ನೀವ್ ಎಂತ ರೀ ಮುತ್ಯಾರ, ಚಡ್ಡಿ ತಗೋರಿ.
ಏ, ಚಡ್ಡಿ.
ಓಕೆನಾ?
हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಇಲ್ಲೇ ಮಾಬ ಸುಳಿ ಮಗ, ಅಯ್ಯಪ್ಪೋ, ವಾಂತಿ ಬರತದ ಅಂತ ಚಡಿ, ಅಯ್ಯಪ್ಪ. ಅದಕ್ಕೆ ಮರ ಇವ್ರಿಗೆ ಏನ್ ಸಮಯ ಶಾಶ್ವತ ಇರಲ್ಲ ಸುಳಿ ಮಕ್ಕಳಿಗೆ. ಅದಕ್ಕೆ ಏನ್ ತವ್ರ ಮನಿಗೆ ಹೋಗ್ಕಳ ಇಂತ ಆ ಸುಳಿ ಮಕ್ಕಳ. ಅಯ್ಯಪ್ಪ, ನಡಿಯೋ ಮರೆ, ನಾವು ಸ್ವಾಮೀಜಿ ಆಗೋದೇ ಬ್ಯಾಡಿನ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ರಿ.